ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಮನೆ ಅಂದ ಮೇಲೆ ಬಹಳ ಸ್ವಚ್ಛಂದವಾಗಿ, ಸುಂದರವಾಗಿ, ಶುಭ್ರವಾಗಿ, ಅನುಕೂಲಕರವಾಗಿ, ಹಾಗೆ ಒಳ್ಳೆಯ ಮಾತು ನುಡಿ ವ್ಯವಸ್ಥೆಗಳಿಂದ ಹಿತವಾಗಿ ಶುಚಿಯಾಗಿ ಇರುವಂಥದ್ದೇ ಮನೆ. ಕೆಲವೊಮ್ಮೆ ಏನಾಗುತ್ತೆ, ಮನೆಯಲ್ಲಿ ಬಹಳಷ್ಟು ತೊಂದರೆಗಳು, ಆರ್ಥಿಕವಾದಂಥ ಹಿನ್ನಡೆಗಳು, ಅಧಪತನ ಆಗ್ತಕ್ಕಂಥದ್ದು, ಪದೇ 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 ಆ ಮನೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಸೃಷ್ಟಿಯಾಗೋದು, ಅಥವಾ ಈ ಅಮಾವಾಸ್ಯೆ ಹುಣ್ಣಿಮೆ ಅಂತ ಸಂದರ್ಭಗಳಲ್ಲಿ ಆ ಮನೆಯಲ್ಲಿ ಇರ್ತಕ್ಕಂಥ ಸದಸ್ಯರ ನಡುವೆನೇ ಮನಸ್ತಾಪ, ಜಗಳ, ಕದನದಂಥದ್ದು ನಡೆಯೋದು, ಹಾಗೆ ಆಕಸ್ಮಿಕವಾದಂತಹ ಅವಘಡಗಳು, ಏನೋ ಬಿದ್ದೇಟ್ ಮಾಡ್ಕೊಳ್ಳೋದು, ಮತ್ತೊಂದು, ಇವೆಲ್ಲವೂ ಕೂಡ ನಡೆಯುವಂಥದ್ದು, ಅಥವಾ ಕೆಟ್ಟ ಜನದೃಷ್ಟಿ, ಜನಗಳಿಂದ ಒಂದು ರೀತಿಯಲ್ಲಿ ಪ್ರಹಾರಗಳು, ತೊಂದರೆಗಳು, ತಾಪತ್ರಯ, ಮನೆಯಲ್ಲಿ ಸಮಸ್ಯೆ, ಉಳಿತಾಯ ಇರೋದಿಲ್ಲ, ದಾರಿದ್ರ್ಯ, ಒಂದು ರೀತಿಯಲ್ಲಿ ಈ ಮನೆಯ ನೋಡಲಿಕ್ಕಷ್ಟೇ ಅದು ಒಂದು ರೀತಿಯಲ್ಲಿ ಬೂದಿ ಮುಚ್ಚಿದ ಕೆಂಡದ ಥರ ಇರುತ್ತೆ. ಆ ಮನೇಲಿ ಏನೇನೂ ಇರೋದಿಲ್ಲ, ಎಲ್ಲರೂ ಇದ್ದಾರೆ, ಜೀವಂತವಾಗಿದ್ದಾರೆ, ಉಸಿರಾಡ್ತಾ ಇದ್ದಾರೆ, ಅಷ್ಟೇ ಸತ್ಯ ಇರುತ್ತೆ. ಅಲ್ಲಿ ಒಂದು ಖುಷಿ ಅನ್ನೋದಿರೋದಿಲ್ಲ, ಪರಿಸ್ಥಿತಿ ಸಂದರ್ಭಗಳು ವಿಮುಖವಾಗಿರುತ್ತೆ, ಭಾರೀ ದಾರಿದ್ರ್ಯ, ಹೀನಾಯವಾದಂಥ ಜೀವನ ಅನ್ನೋದನ್ನ ನೋಡ್ತಾ ಇರ್ತೀವಿ. ಒಟ್ಟಾರೆಯಾಗಿ ನಗು, ಗೆಲುವು, ಹುಮ್ಮಸ್ಸು ಇಲ್ಲದೆ ಇರತಕ್ಕಂಥ ಒಂದು ಕಳೆಗುಂದಿರ್ತಕ್ಕಂಥ ಅಥವಾ ಕಳೆಗಟ್ಟಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಆ ಮನೆಯನ್ನು ಕಾಣ್ಬೋದು. ಏನಕ್ಕೆ ಈ ಋಣಾತ್ಮಕವಾದಂಥ ಒಂದು ಸ್ಥಿತಿ ಆ ಮನೆಯಲ್ಲಿ ಇರುತ್ತೆ ಎಂಬುದಾಗಿ ನೋಡಿದಾಗ, ಕೆಲವೊಂದು ಜನಗಳ ಕೆಟ್ಟ ದೃಷ್ಟಿ ಆ ಮನೆ ಮೇಲೆ ಬಿದ್ದಿರ್ಬೋದು, ಅಥವಾ ಶತ್ರು ಬಾಧೆಯಿಂದ ಸಂಪೂರ್ಣವಾಗಿ ಆ ಮನೆ ಮೇಲೆ ಕೆಟ್ಟ ದೃಷ್ಟಿ ಬಿದ್ದಿರ್ಬೋದು, ಅಥವಾ ಮಾಂತ್ರಿಕದಂತಹ ದೃಷ್ಟಿಯ ಛಾಯೆ, ಕರಿನೆರಳು ಆ ಮನೆಯನ್ನು ಆವರಿಸ್ಕೊಂಡಿರ್ಬೋದು. ಹೀಗೆ ಆವರಿಸ್ಕೊಂಡಿರ್ತಕ್ಕಂತಹ ಮನೆಯಲ್ಲಿ ಯಾವುದೇ ರೀತಿಯಲ್ಲಿ ಏಳಿಗೆ, ಅಭ್ಯುದಯ ಅಥವಾ ಅಭಿವೃದ್ಧಿ ಅಂತಕ್ಕಂಥದ್ದು ಮರೀಚಿಕೆಯಾಗಿ ಉಳಿಯುತ್ತೆ. ಏನೋ ಕೆಲಸ ಮಾಡ್ತಾ ಇರ್ತಾರೆ, ಬೆಳಗ್ಗೆಯಿಂದ ಸಂಜೆ ಗಂಟೆ ಹೋಗ್ತಾರೆ, ಏನು ತಂದ್ರಿ? ಏನೂ ಇಲ್ಲ, ದುಡ್ಡಿಲ್ಲ, ಉಳಿತಾಯ ಇಲ್ಲ. ಮನೆಯಲ್ಲಿ ಯಾವುದಾದ್ರೂ ಒಂದು ಶುಭ ವಿಚಾರ ನಡಿಬೇಕಂದ್ರೆ ಶುಭ ಕಾರ್ಯಗಳು ಕೂಡ ಸ್ಪಷ್ಟವಾಗಿ ಇರ್ತವೆ. ಮದುವೆ ಕಾರ್ಯ, ಕಲ್ಯಾಣ ಕೂಡ ನಡೀದೆ ಆ ಮನೇಲಿ ಒಂದು ರೀತಿಯಲ್ಲಿ ಹತಾಶಾದಾಯವಾದಂಥ ಪರಿಸ್ಥಿತಿ. ಮಕ್ಕಳು ಬೇಜಾನು ಓದಿರ್ತಾರೆ, ಬಹಳಷ್ಟು ಓದಿ ಓದಿ ಬುದ್ಧಿವಂತರಿರ್ತಾರೆ, ಆದರೆ ಕೆಲಸ ಕಾರ್ಯ ಇರೋದಿಲ್ಲ. ಅದೇ ರೀತಿಯಾಗಿ ಆ ಮನೆಯಲ್ಲಿ ಇನ್ನಿಲ್ಲದಂತೆ ಆರೋಗ್ಯ ಸಂಬಂಧಿತ ಬಾಧೆಗಳು ಪದೇ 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 ಆಗ್ತಾ ಇರೋದು. ಒಬ್ಬರು ಚಂದ ಆದರೆ ಇನ್ನೊಬ್ಬರು ಬಿದ್ದರು, ಈ ರೀತಿಯಾದಂಥ ಪರಿಸ್ಥಿತಿಯಲ್ಲಿರುತ್ತೆ. ಹಾಗೆ ಊಟ ಮಾಡಲಿಕ್ಕೂ ಬೇಸರ, ನೆಮ್ಮದಿ ಇರೋದಿಲ್ಲ. ಮಕ್ಕಳೊಡನೆ ಗುದ್ದಾಟ, ಯಜಮಾನ್ರ ಜೊತೆ ಗುದ್ದಾಟ, ಪತ್ನಿ ಜೊತೆ ಕಿತ್ತಾಟ, ಸುಖ ಸುಮ್ಮನೆ ತೊಂದರೆ. ಹಾಗೆ ಜನಗಳು ಕೂಡ ಅಷ್ಟೇ, ನಿಮ್ಮನ್ನು ನಂಬಲ್ಲ, ನೀವು ಜನಕ್ಕೆ ನಂಬಲ್ಲ, ಇಂಥ ಒಂದು ಪರಿಸ್ಥಿತಿಯಲ್ಲಿ ಜೀವನ ಸಾಗಿಸ್ತಾ ಇರ್ತೀರ.
ಇವೆಲ್ಲ ಕಳೆಗಟ್ಟಿರ್ತಕ್ಕಂಥ ಮನಸ್ಸನ್ನು ಒಂದು ವಿಚಲಿತ ಮಾಡ್ತಕ್ಕಂತಹ ತೀವ್ರತರನಾದಂಥ ದಾರಿದ್ರ್ಯದಿಂದ ಹಾಗೆ ದುಃಖಗಳಿಂದ ತೊಂದರೆಗಳಿಂದ ಯಥೇಚ್ಛವಾಗಿ ನಿಮ್ಮನ್ನು ತೊಂದರೆ ಮಾಡ್ತಾ ಇರೋದು. ಯಾವುದಾದ್ರೂ ಒಂದು ಸ್ವಲ್ಪ ಏನೋ ಚೆನ್ನಾಗಿದ್ದೀವಿ ಅಂದಿದ ತಕ್ಷಣ ಎಲ್ಲ ಒಂದು ಯಾರೋ ಹೋಗಿ ಅವಘಡಗಳ ಮಾಡ್ಕೊಂಬಂದ್ಬಿಡೋದು, ಬಿದ್ದಿ ಎದ್ದು ಏನೋ ಒಂದು ಏಟು ಮಾಡ್ಕೊಳೋದು, ಆರೋಗ್ಯ ಕೆಡೋದು, ಸುಖ ಸುಮ್ಮನೆ ಜಗಳ ಕದನ, ಇವೆಲ್ಲವೂ ಕೂಡ ನೋಡಿ ಮನೆಯ ಮೇಲೆ ಮಾಂತ್ರಿಕವಾದಂಥ ಕರಿನೆರಳು ಬಿದ್ದಿರುತ್ತೆ. ಮಾಡಿಸಿದ್ದಾರೆ ಅಥವಾ ಮಾಟದಂಥ ದೋಷಗಳು ಕಂಡು ಬರ್ತಾ ಇರುತ್ತೆ. ಎಲ್ಲಿ ರಾಹು ಒಂದು ರೀತಿಯಲ್ಲಿ ಸಂಚಾರ ಆರಂಭಿಸ್ತಾನೆ ಅಂದರೆ ನೀಚನಾಗಿ ಸಂಚಾರ ಆರಂಭಿಸಿದಾಗ ಇಂಥದ್ದೆಲ್ಲ ಬೇಗನೆ ಶುರು ಆಗುತ್ತೆ. ಹಾಗೆ ಶತ್ರುಗಳ ಒಂದು ವಿಷಯಾಧಾರಿತವಾಗಿ ಇವೆಲ್ಲವೂ ಕೂಡ ನಡೆಯೋದು. ಸುಖ ಸುಮ್ಮನೆ ಆ ಮನೆಯಲ್ಲಿ ಇಂಥ ಪರಿಸ್ಥಿತಿ ಉದ್ಭವ ಆಗಿದೆ ಅಂದರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಶತ್ರುತ್ವ ಅಥವಾ ಹಗೆತನ ಅಥವಾ ನಿಮ್ಮ ಅಭಿವೃದ್ಧಿ ಏಳಿಗೆ ಕಾಣದೆ ನಿಮ್ಮನ್ನು ಯಾವುದಾದ್ರೂ ಒಂದು ಸ್ವರೂಪವಾಗಿ ಬೀಳಿಸ್ಬೇಕೆಂಬತಕ್ಕಂಥ ಹುನ್ನಾರದಿಂದಲೇ ಕೆಟ್ಟ ದೃಷ್ಟಿಯನ್ನು ಹಾಕಿರ್ತಾರೆ ಅಥವಾ ಕೆಟ್ಟದಾಗಿ ಮಾಡಿಸಿರ್ತಾರೆ. ಅದರ ಒಂದು ಸಂಬಂಧಿತ ಬಾಧೆಗಳು ನಿಮ್ಮನ್ನು ಬಹಳಷ್ಟು ದಿನೇ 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 ನಿತ್ರಾಣ ಮಾಡಿ ನಿಮ್ಮನ್ನು ತೊಂದರೆಯಲ್ಲಿ ಸಿಲುಕಿಸಿ ನಿಮ್ಮ ಜೀವನದ ಅಧಪತನ ಅಲ್ಲಿಂದಲೇ ಶುರುವಾಗಿರುತ್ತೆ. ಯಾವ ಮನೆಯಲ್ಲಿ ಚಂದನಾಗಿ ಜೀವನ ಮಾಡಬೇಕಂತಿದ್ರೆ ಆ ಮನೆಯಲ್ಲೇ ಪತನ ಅನ್ನೋದು ಶುರುವಾಗಿ ಹಾಗೆ ದಿವಾಳಿತನವು ಕೂಡ ಬಂದರೂ ಬರ್ಬೋದು. ಮಕ್ಕಳಿಗೆ ವಯಸ್ಸಾಗ್ತಾ ಇದ್ದರೂ ಕೂಡ ಮದುವೆ ಮಾಡಲಿಕ್ಕೆ ಆಗೋದಿಲ್ಲ. 35-36 ವರ್ಷ ಆಗ್ತಾ ಇರುತ್ತೆ. ಸುಮ್ಮನೆ ತೊಂದರೆ, ನಗು ಅನ್ನೋದು ಮರೆತು ಹೋಗಿರುತ್ತೆ, ಅಳೋದು. ಇಂಥ ಒಂದು ಪರಿಸ್ಥಿತಿಯಲ್ಲಿದ್ದಾಗ ಈ ಮಾಂತ್ರಿಕವಾದಂಥ ದೃಷ್ಟಿ, ಜನದೃಷ್ಟಿ, ಋಣಾತ್ಮಕವಾದಂಥ ಕೆಲವು ಏನು ಸಮಸ್ಯೆಗಳಿದ್ದಾವೆ ಅದನ್ನು ಹೇಗೆ ಮನೆಯಿಂದ ತೆಗಿಬೇಕೆಂಬುದಾಗಿ ನಾವು ನೋಡೋದಾದರೆ, ತಾವು ಸುಲಭವಾಗಿರ್ತಕ್ಕಂಥ ಈ ಪರಿಹಾರವನ್ನು ಮಾಡಿದರೆ ಖಂಡಿತವಾಗಿ ಅದರಿಂದ ವಿಮೋಚನೆ ಪಡಿಬೋದು ಎಂಬುದಾಗಿ ನನ್ನ ಒಂದು ನಂಬಿಕೆಯ ವಿಷಯ. ನೋಡಿ, ಏನು ಮಾಡಬೇಕು ತಾವು? ಬಿಳಿ ಸಾಸಿವೆಯನ್ನು ತೆಗೆದುಕೊಳ್ಳಿ, ಒಂದಷ್ಟು ತಗೊಳ್ಳಿ, ಜಾಸ್ತಿನೇ ತೆಗೆದುಕೊಳ್ಳಿ. ಮನೆಯ ಸುತ್ತ, ಮನೆಯ ಒಳಗಡೆ ಏನಿದೆ ಭಾಗದಲ್ಲಿ ಎಲ್ಲ ಕೂಡ ಎರಚಿಬಿಡಿ, ಸುರಿದು ಬಿಡಿ, ಎರಚಿಬಿಡಿ ಅದನ್ನು. ಅಂದರೆ ಇವತ್ತು ರಾತ್ರಿ ತಾವು ಆ ಕೆಲಸವನ್ನು ಮಾಡಿ, ಯಾವ ದಿನ ಮಾಡಬೇಕಂದ್ರೆ ಆ ದಿನದ ರಾತ್ರಿ ಆ ಕೆಲಸವನ್ನು ಮಾಡಿ, ಬೆಳಗ್ಗೆ ಎದ್ದು ಒಂದು ಕರವಸ್ತ್ರನೋ ಅಥವಾ ಬಟ್ಟೆನ ತೆಗೆದುಕೊಂಡು ಅದನ್ನು ಗುಡಿಸ್ಕೊಂಡು ಬರೋ ರೀತಿಯಲ್ಲಿ ಗುಡಿಸ್ಕೊಂಡು, ಅಂದರೆ ಪರಕೆ ತೊಗೊಂಡು ಗುಡಿಸ್ಬೇಡಿ, ಬಟ್ಟೆಯಲ್ಲಿ ಗುಡಿಸ್ಕೊಂಡು ಒಂದು ಭಾಗದಲ್ಲಿ ಮಾಡಿ, ಹಾಗೆ ಅದನ್ನು ಒಂದು ಯಾವುದಾದ್ರೂ ಒಂದು ಕಬ್ಬಿಣದ ಬಾಂಡ್ಲಿನೋ ಅಥವಾ ಮಣ್ಣಿಂದು ಪಾತ್ರೆನೋ ಅದರಲ್ಲಿ ಆ ಬಿಳಿ ಸಾಸಿವೆಯನ್ನು ಸುರಿದು ತಾವು ಆ ಒಂದು ಮಾರನೇ ದಿನ ಬೆಳಗಿನ ಜಾವ ಇದನ್ನು ತೆಗಿಬೇಕು. ರಾತ್ರಿ ಇದನ್ನು ಮನೆಯ ಸುತ್ತ ಎಲ್ಲ ಸುರಿದು ಬಿಡಬೇಕು. ಅಡುಗೆ ಮನೆ, ಬಚ್ಚಲ ಮನೆ ಏನೇ ಇರಲಿ ಅದು ಎಲ್ಲ ಕಡೆಯೂ ಸುರಿದು ಮಾರನೇ ದಿನ ಅದನ್ನೆಲ್ಲ ಬಟ್ಟೆಯಲ್ಲಿ ಒರೆಸ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ ಅಥವಾ ಮಣ್ಣಿನ ಪಾತ್ರೆಯಲ್ಲಿ ಹಾಕ್ಕೊಳ್ಳಿ ಅಥವಾ ಕಬ್ಬಿಣದ ಬಾಂಡೆಯಲ್ಲಾದರೂ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಹಾಕಿ ಅದರಲ್ಲಿ ಒಂದು 11 ಕೆಂಪು ಮೆಣಸಿನಕಾಯಿಯನ್ನು ಹಾಕಿ, ಅಂದರೆ ಒಣ ಮೆಣಸಿನಕಾಯಿ ಎಂಬುದಾಗಿ ಹೇಳ್ತೀವಿ. ಒಂದು 11 ಒಣ ಮೆಣಸಿನಕಾಯಿ ಅಥವಾ ಕೆಂಪು ಮೆಣಸಿನಕಾಯಿಯನ್ನು ಹಾಕಿ, 5 ಲವಂಗ, 5 ಕರಿಮೆಣಸನ್ನು ಅದರಲ್ಲಿ ಹಾಕಿ ಇದನ್ನು ಸಂಪೂರ್ಣವಾಗಿ ಸುಟ್ಟು ಹಾಕಿಬಿಡಿ. ಕರ್ಪೂರದಿಂದ ಆದರೂ ಸುಟ್ಟು ಹಾಕಿ, ಸೀಮೆಎಣ್ಣೆಲ್ಲಾದರೂ ಸುಟ್ಟು ಹಾಕಿ, ಎಂಥದ್ರಲ್ಲಾದರೂ ಸುಟ್ಟು ಹಾಕಿ, ತೊಂದರೆ ಇಲ್ಲ. ಸಂಪೂರ್ಣ ಸುಟ್ಟು ಹಾಕೋದ್ರಿಂದ ನಿಮ್ಮ ಮನೆ ಮೇಲೆ ಇರತಕ್ಕಂಥ ದೃಷ್ಟಿ, ದಾರಿದ್ರ್ಯ, ಮಾಂತ್ರಿಕವಾದಂಥ ಪೀಡನೆ, ಏನು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ ಇವೆಲ್ಲವೂ ಕೂಡ ಸಮಾಪ್ತಿಯಾಗಿ ಪರಿಹಾರದ ದಾರಿಗೆ ಸಾಗುತ್ತೆ. ಹಾಗಾಗಿ ಈ ವಿಶೇಷವಾಗಿರ್ತಕ್ಕಂಥ ಅತಿ ಸುಲಭವಾಗಿರ್ತಕ್ಕಂಥ ಪರಿಹಾರ ವಿಧಾನಗಳನ್ನು ಮಾಡಿ ನಿಮ್ಮ ಮನೆಯಲ್ಲಿ ಒಂದು ಪಾಸಿಟಿವಿಟಿ, ಧನಾತ್ಮಕವಾದಂಥ ಒಂದು ಚರ್ಯೆ ರೂಪುಗೊಳ್ಳಲಿಕ್ಕೆ ಇದು ಅನುಕೂಲ ಮಾಡಿಕೊಡುತ್ತೆ. ಯಾವ ಮನೆಯಲ್ಲಿ ಅನಾರೋಗ್ಯ ಇದೆ ಅಲ್ಲಿ ಆರೋಗ್ಯ ಪ್ರಾಪ್ತಿ ಆಗುತ್ತೆ. ಯಾವ ಮನೆಯಲ್ಲಿ ಕಷ್ಟ ನಷ್ಟಗಳಿವೆ ಅಲ್ಲಿ ಸುಖದ ಒಂದು ಜೀವನ ಪ್ರಾಪ್ತಿ ಆಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಪದೇ ಪದೇ ಜಗಳ, ಮಕ್ಕಳೊಡನೆ, ಗಂಡನೊಡನೆ, ಹೆಂಡತಿಯೊಡನೆ ಏನೇನು ಜಗಳ ಇದೆ ಅದೆಲ್ಲವೂ ನಿಂತು ಒಂದು ಸಾಂಸಾರಿಕ ಜೀವನ ಸುಭದ್ರವಾಗಿ, ಸುಭಿಕ್ಷವಾಗಿ, ಸಂತೋಷಮಯವಾಗಿ ಸಾಗುತ್ತೆ. ಹಾಗಾಗಿ ಈ ಒಂದು ಪರಿಹಾರವನ್ನು ತಾವು ಮಾಡೋದ್ರಿಂದ ಖಂಡಿತವಾಗಿ ಶುಭ ಫಲಿತಾಂಶ ಅನ್ನೋದನ್ನ ಪಡಿಬೋದಾಗಿದೆ. ಮಾಡಿ, ತದನಂತರವಾಗಿ ನಿಮಗೆ ಅರ್ಥ ಆಗುತ್ತೆ. ನನಗೆ ನಂಬಿಕೆ ಎಲ್ಲ, ಯಾರು ಏನು ಅಂಥದ್ದು ಏನಾದ್ರು ನಿಮ್ಮ ಮನಸ್ಥಿತಿಯಲ್ಲಿದ್ದರೆ ಬೇಡ. ಹಾಗೆ ಪ್ರಯತ್ನನಾದರೂ ಮಾಡಿ ನೋಡಿ. ಇಂಥ ದಾರಿದ್ರ್ಯ ಇದ್ದರೆ ಮಾತ್ರ ಮಾಡಿ ನೋಡಿ, ಎಷ್ಟು ನಿಮಗೆ ಅದರಿಂದ ಅನುಕೂಲ ಆಗುತ್ತೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಕೆಲವೊಮ್ಮೆ ಪ್ರತ್ಯಕ್ಷವಾಗಿ ನೋಡಬೇಕು, ಕೆಲವೊಮ್ಮೆ ಅನುಮಾನಿಸಿ ನೋಡಬೇಕು. ಹಾಗೆ ನೀವು ಪ್ರತ್ಯಕ್ಷವಾಗಿ ನಿಮ್ಮ ಸಮಸ್ಯೆ ಇದ್ದರೆ ಮಾಡಿಕೊಳ್ಳಿ. ಅನುಮಾನದಂತಹ ವಿಷಯಗಳು ಯಾರೋ ಮಾಡಿಸಿದಾರೆ ನಮ್ಮ ಮನೆಯಲ್ಲಿ, ನಮ್ಮ ಮನೆ ಮೇಲೆ ಎಂಬತಕ್ಕಂಥ ಭಾವನೆ ಇದ್ದರೆ ಅವಾಗಲೂ ಮಾಡಿ. ಫಲಿತಾಂಶ ಅನ್ನೋದು ಸ್ಪಷ್ಟವಾಗಿ ನಿಖರವಾಗಿ ಬಂದೇ ಬರುತ್ತೆ, ಯೋಚನೆ ಮಾಡೋದು ಬೇಡ. ಹಾಗಾಗಿ ಈ ಒಂದು ಪರಿಹಾರದಿಂದ ನಿಮ್ಮ ಮನೆಯಲ್ಲಿ ನೀವು ಒಂದು ಒಳ್ಳೆಯ ದಾರಿಗೆ ಬರ್ಬೋದು, ಒಳ್ಳೆಯ ಜೀವನ ಮಾಡ್ಬೋದು. ನಗು, ಸಂತೋಷ ಎಲ್ಲವೂ ಕೂಡ ನಿಮ್ಮ ಮನೆಯಲ್ಲಿ ಇರಲಿ. ಆ ದೈವದ ಕೃಪೆ ಕಟಾಕ್ಷ ಕೂಡ ಇರಲಿ, ನಿಮ್ಮ ಮನೆ ಬೆಳೀಲಿ. ಖಂಡಿತ ನಿಮ್ಮ ಬೆಳವಣಿಗೆ ಎಲ್ಲರ ಬೆಳವಣಿಗೆ ಆಗಿರುತ್ತೆ. ಹಾಗಾಗಿ ಈ ದುಃಖದಿಂದ, ದಾರಿದ್ರ್ಯದಿಂದ ಹೊರಗಡೆ ಬಂದು ಜೀವನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆನ ರೂಪಿಸ್ಕೊಳ್ಳಿಕ್ಕೆ ಈ ಒಂದು ತಂತ್ರ ಪರಿಹಾರ ನಿಮಗೆ ಬಹಳ ಉಪಯುಕ್ತಕರವಾಗಿರುತ್ತೆ. ಮಾಡಿ, ಇದರಿಂದ ಶುಭ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಇದು ನನ್ನ ನಂಬಿಕೆ ಮಾತು. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ, ಬೆಂಗಳೂರಲ್ಲಿ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದಾಗಿದೆ. ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.